ಓಂ ಭಗವತೆ ವಿಷ್ಣುಮಾಯೇ ನಮೋ ನಮಃ. Namma Nambike ಯೂಟ್ಯೂಬ್ ಕನ್ನಡ ವೀಕ್ಷಕರಿಗೆಲ್ಲ ನಾನು ನಿಮ್ಮ ಬ್ರಹ್ಮಶ್ರೀ ಸಾಯಿ ಕೃಷ್ಣನ್ ಮಾಡುವ ನಮಸ್ಕಾರಗಳು. ನೋಡಿ, ಇಂದಿನ ಸಂಚಿಕೆಯಲ್ಲಿ ಬಹಳ ಪ್ರಮುಖವಾಗಿರ್ತಕ್ಕಂಥದ್ದು ಕುಂಭರಾಶಿ. ಕುಂಭರಾಶಿಯ ಡಿಸೆಂಬರ್ ಭವಿಷ್ಯ ಇರತಕ್ಕಂಥದ್ದು ಎಷ್ಟರ ಮಟ್ಟಿಗೆ ಶುಭ ಫಲ, ಎಷ್ಟರ ಮಟ್ಟಿಗೆ ಅಶುಭ ಫಲವನ್ನು ತಿಳಿಸಿಕೊಡ್ತೇನೆ. ವಿಶೇಷವಾಗಿ ನೋಡಿ, ಈ ಡಿಸೆಂಬರ್ ತಿಂಗಳಿನಲ್ಲಿರ್ತಕ್ಕಂಥದ್ದು ಬಹಳ ಪ್ರಬಲವಾಗಿರ್ತಕ್ಕಂಥದ್ದು. ಯಾಕಂತ ಹೇಳಿದರೆ ಕುಂಭರಾಶಿದವರಿಗೆ, ಕುಂಭ ಲಗ್ನದವರಿಗೆ ಬಹಳಷ್ಟು ಗಂಭೀರವಾದ ಆಪಾದನೆಗಳು ಎದುರಾಗುವಂಥದ್ದು. ಅಪಮಾನ, ಅಪಚಾರ, ಅವಮಾನ, ಸಾಕಷ್ಟು ಸಂಕಷ್ಟಗಳಿಗೆ ಎದುರಾಗುವಂಥದ್ದು, ಸಾಕಷ್ಟು ಅನುಭವಿಸ್ತಕ್ಕಂಥದ್ದು, ಬಹಳಷ್ಟು ಕಾಡಾಟಗಳಿದೆ. ಯಾಕಂತ ಹೇಳಿದ್ರೆ ಗುರು ಬಲನೂ ಇಲ್ಲ, ಶನಿ ಬಲನೂ ಇಲ್ಲ, ರಾಹು ಕೇತು ಬಲನೂ ಇಲ್ಲ ಇವರಿಗೆ. ಯಾಕಂದರೆ ಈ ನಾಲ್ಕು ಗ್ರಹಗಳ ಬಲ ಶಕ್ತಿ ಕಳ್ಕೊಂಡಾಗ ಮನುಷ್ಯ ಬಹಳಷ್ಟು ಅಪಚಾರ, ಅವಮಾನ, ಸಾಕಷ್ಟು ತೊಂದರೆಗಳಿಗೆ ಈಡಾಗುವಂಥದ್ದು. ಹಾಗೆ ಪ್ರಾಣ ಭಯ, ಪ್ರಾಣ ಆತಂಕ ಇದೆಲ್ಲವೂ ಕೂಡ ಎದುರಾಗುವಂಥದ್ದು. ಹಾಗೆ ಕಾನೂನಾತ್ಮಕ ಚೌಕಟ್ಟಿನಲ್ಲೂ ಕೂಡ ಸಾಕಷ್ಟು ಬೇರೆ ಮಾಡಿದಂಥ ಆಪಾದನೆಗಳಿಗೆ ಅನುಭವಿಸ್ತಕ್ಕಂಥದ್ದು, ಗುರಿಯಾಗುವಂಥದ್ದು, ಅವಮಾನಿಸುವಂಥದ್ದು. ಹಾಗೆ ಸ್ತ್ರೀ ಆಪಾದನೆಯಲ್ಲಿ ನಿಂದನೆಗೆ ಗುರಿಯಾಗುವಂಥದ್ದು, ಅವಮಾನಿಸ್ಕೊಳ್ಳುವಂಥದ್ದು, ಹಾಗೆಯೇ ಮಕ್ಕಳಿಂದನೂ ಕೂಡ ಅವಮಾನಿಸುವಂಥದ್ದು, ಹಾಗೆ ಸಮಾಜದ ಎದುರು ಕೂಡ ಸಾಕಷ್ಟು ಆರೋಪಿಯಾಗಿ ನಿಲ್ಲುವಂಥದ್ದು. ಯಾಕಂತ ಹೇಳಿದ್ರೆ ನೋಡಿ, ಇಲ್ಲಿ ಗುರು ಮತ್ತು ಶನಿ ಮತ್ತು ರಾಹು ಮತ್ತು ಕೇತು ಯಾವಾಗ ಎಲ್ಲವೂ ಕೂಡ ವೈರಾಗ್ಯರಾಗ್ತಾರೆ, ಶತ್ರುಗಳಾಗ್ತಾರೆ, ಬಲವಾಗಿ ಅವ್ರಿಗೇನಾಗುತ್ತೆ, ಅನಾರೋಗ್ಯ ಬಾಧೆನೂ ಕೂಡ ಸಾಕಷ್ಟು ಎದುರಾಗುತ್ತೆ. ಹಾಗೆ ಅಪಚಾರ, ಅವಮಾನ ಎಲ್ಲ ರೀತಿಯಲ್ಲೂ ಕೂಡ ಸಾಕಷ್ಟು ಎದುರಿಸ್ಬೇಕಾಗತ್ತೆ. ಯಾಕಂತ ಹೇಳಿದ್ರೆ ಇವರಿಗೆ ಕಾನೂನು ಚೌಕಟ್ಟಿನಲ್ಲಿ ಅಪವಾದಗಳು ಬರ್ತಕ್ಕಂಥದ್ದು ಇರ್ತದೆ. ಯಾಕಂದರೆ ಕಳ್ಳತನದ ಆರೋಪಗಳಾಗಿರ್ಬೋದು, ಹಾಗೆ ವ್ಯವಹಾರದಲ್ಲಿ ಹಣಕಾಸಿನಲ್ಲಿ ಆಗುವಂತಹ ತೊಂದರೆಗಳಿಂದ ಅನುಭವಿಸ್ತಕ್ಕಂಥದ್ದಾಗಿರ್ಬೋದು, ಕೋರ್ಟು, ಕೇಸು, ಕಾನೂನು ಈ ಥರ ಚೌಕಟ್ಟಿನಲ್ಲಿ ಸಾಕಷ್ಟು ಸಿಕ್ಕಿ ಹಾಕೊಳ್ಳುವಂತಹ ವ್ಯವಸ್ಥೆಗಳಿಗೆ ಬಹಳಷ್ಟು ತೊಂದರೆಗಳಿಗೆ ಈಡಾಗುವಂಥದ್ದು ವ್ಯವಸ್ಥೆಗಳಿದೆ. ಯಾಕಂತ ಹೇಳಿದ್ರೆ ಕುಂಭರಾಶಿಯವರಿಗೆ ಡಿಸೆಂಬರಿನಲ್ಲಿ ಅಷ್ಟು ಸೂಕ್ತ ಫಲಗಳಿಲ್ಲ, ಅಷ್ಟು ಶುಭ ಫಲಗಳು ಇಲ್ಲ. ಯಾಕಂದರೆ 7.5ನಲ್ಲಿ 7.5 ಶನಿಯು ಕೂಡ ಮಧ್ಯಭಾಗದಲ್ಲಿ ಇದ್ದಾನೆ. ಯಾಕಂದರೆ ಅದರಿಂದ ಸಿಗಾಕೊಂಡು ನುಜ್ಜು ಗುಜ್ಜಾಗಿ ಸಾಕಷ್ಟು ತೊಂದರೆಗಳಿಗೆ ವ್ಯಾಪಿಸ್ತಕ್ಕಂಥದ್ದಿದೆ. ಯಾಕಂದ್ರೆ ನೋಡಿ, 7.5 ಶನಿ ಅಂದರೆ ಮಧ್ಯಭಾಗದಲ್ಲಿ ಅಂದರೆ ತೊಂದರೆಗಳನ್ನ, ಸಾಕಷ್ಟು ತಾಪತ್ರಗಳನ್ನು ಕೊಟ್ಟು ಅನಾರೋಗ್ಯ ಬಾಧೆ ಮಾಡಿ ಅವಮಾನ ಬಾಧೆಯಾಗಿ ಬಹಳಷ್ಟು ಎಲ್ಲ ಥರದಲ್ಲೂ ಸಾಕಷ್ಟು ತೊಂದರೆಗಳಿಗೆ ಈಡು ಮಾಡಿ ಶನಿ ಕೊನೆ ಹಂತಕ್ಕೆ ಲಾಭದಾಯಕವಾಗಿ ಕೊಡುವಂಥದ್ದು ಇರ್ತದೆ. ಯಾಕಂದರೆ ನಾವು ಕಳೆದ ರಾಶಿಯಲ್ಲಿ ನೋಡಿದ್ವಿ, ಯಾಕಂದರೆ ಶನಿ ಮಕರ ರಾಶಿಗೆ ಕೊನೆ ಹಂತದಲ್ಲಿದ್ದಂಥ ಸಂದರ್ಭದಲ್ಲಿ ಅವರ ಯೋಗ ಫಲಗಳನ್ನು ನಾವು ಕಾಣಿದ್ವಿ. ಹಾಗೆ ಈಗ ಮಧ್ಯಮ ಸ್ಥಾನದಲ್ಲಿ ಕುಂಭರಾಶಿಗೆ ಇರೋದ್ರಿಂದ ಈ ಡಿಸೆಂಬರ್ ತಿಂಗಳಿನಲ್ಲಿ ಅಧಿಕವಾದ ಒತ್ತಡದಲ್ಲಿ ಸಿಲುಕಾಕಿಕೊಳ್ಳುವಂಥದ್ದು, ಯಾಕಂದರೆ ಪದೇ ಪದೇ ಅವರಿಗೆ ಅವಮಾನಿಸ್ತಕ್ಕಂಥದ್ದು, ಅಪಚಾರ ಆಗುವಂಥದ್ದು, ಸ್ತ್ರೀಯಿಂದ ಆಪಾದನೆ, ನಿಂದನೆಗೆ ಗುರಿಯಾಗುವಂಥದ್ದು, ಎಲ್ಲ ವಿಧದಲ್ಲೂ ಕೂಡ ತೊಂದರೆಗಳು ಬಹಳಷ್ಟು ಕಟ್ಟಿಟ್ಟ ಬುತ್ತಿ ಇದೆ ಇವರಿಗೆ. ಯಾಕಂದರೆ ಈ ಮಾಸದಲ್ಲಿ ಬಹಳ ಎಚ್ಚರಿಕೆಯಿಂದ ಇರಬೇಕು, ಬಹಳಷ್ಟು ಗಮನಾರ್ಹವಾಗಿರಬೇಕು. ಯಾಕಂದರೆ ಇವರಿಗೆ ಹಣಕಾಸಿನಲ್ಲಿ ಪದೇ ಪದೇ ಅತಿಯಾದ ಒತ್ತಡಕ್ಕೆ ಸಿಲುಕಾಕೊಳ್ತಾರೆ. ಸಾಲದ ಬಾಧೆಯಲ್ಲಿ ಸಿಲುಕಾಕೊಳ್ಳುವಂಥದ್ದು, ವ್ಯಾವಹಾರಿಕದಲ್ಲಿ ಬಹಳಷ್ಟು ನಷ್ಟ ಭಯಗಳನ್ನು ಅನುಭವಿಸ್ತಕ್ಕಂಥದ್ದು, ಯಾರನ್ನೋ ನಂಬಿ ದುಡ್ಡನ್ನು ಕೊಟ್ಟು ಕಳ್ಕೊಳ್ತಕ್ಕಂಥದ್ದು. ಯಾಕಂದರೆ ಸಾಲದ ಬಾಧೆ ಅಂತಕ್ಕಂಥದ್ದು ಬಹಳಷ್ಟು ಆವರಿಸ್ಕೊಂಡ್ಬಿಡುತ್ತದೆ ಇವರನ್ನು. ಯಾಕಂದರೆ ಇದರಿಂದ ಹೊರಗಡೆ ಬರಲಿಕ್ಕೆ ಆಗ್ಲಿಕ್ಕಿಲ್ಲ ಅವರಿಗೆ. ಹಾಗೇನೆ 16ರಿಂದ, ಯಾಕಂದರೆ ಡಿಸೆಂಬರ್ 16ರಿಂದ ವಿಶೇಷವಾಗಿ ರವಿನು 27ರ ನಂತರ ಕುಜನು 11ನೇ ಮನೆಗೆ ಪ್ರವೇಶ ಆಗ್ತಾನೆ. ಯಾಕಂದರೆ ಅವಾಗ ಅವ್ರಿಗೆ ಏನಾಗುತ್ತೆ, ಕೊಂಚ ಸಮಾಧಾನ, ಪರಿಸ್ಥಿತಿ ಗಂಭೀರ ಸ್ವಲ್ಪ ಸುಧಾರಿಸ್ತಕ್ಕಂಥದ್ದು ಯೋಗ ಬಲನು ಇವರದಾಗುತ್ತೆ. ಐತೆ. ನಂತರ ಇವ್ರಿಗಿರ್ತಕ್ಕಂಥ ಕುಟುಂಬದಲ್ಲಿ ಮನಸ್ತಾಪಗಳು, ಭಿನ್ನಾಭಿಪ್ರಾಯಗಳು, ಮತ್ತು ಗಂಡ ಹೆಂಡತಿಯಲ್ಲಿ ಕೆಲವೊಂದು ಭಿನ್ನಾಭಿಪ್ರಾಯಗಳು, ಡೈವರ್ಸ್ ಪ್ರಾಬ್ಲಮ್ ಆಗುವಂಥದ್ದು, ಅತಿಯಾದ ರೀತಿಯಲ್ಲಿ ತೊಂದರೆಗಳಿಗೆ ಸಿಲುಕಿ ಹಾಕೊಳ್ತಕ್ಕಂಥದ್ದು, ಈ ಥರ ಎಲ್ಲ ನಷ್ಟ ಭಯ ಆಗುವಂಥದ್ದು ಅಧಿಕವಾಗಿದೆ. ಅದರಲ್ಲೂ ಕೂಡ ಗೌರ್ಮೆಂಟ್ ಅಧಿಕಾರಿಗಳಲ್ಲಿರ್ತಕ್ಕಂಥದ್ದಾಗಿರ್ಬೋದು, ಹಾಗೆ IT BT ಕಂಪ್ನಿಗಳಲ್ಲಾಗಿರ್ಬೋದು, ಹಾಗೆ ಕೆಲವೊಂದು ಪ್ರಯತ್ನದಾಗಿ ಹೊಸದಾಗಿ ಏನು ಕೆಲಸ ಕಾರ್ಯಗಳಲ್ಲಿ ತೊಡಗಿಕೊಂಡು ವ್ಯವಹಾರಗಳನ್ನು ಮಾಡ್ತಾ ಇದ್ದರೆ, ಯಾಕಂದರೆ ಅಧಿಕಾರಗಳಲ್ಲಿ ಇದ್ದರೆ ನೋಡಿ ವರ್ಗಾವಣೆ ಜಾಸ್ತಿ ಆಗುವಂಥದ್ದು ಚಾನ್ಸಸ್ ಇರುತ್ತೆ. ಅಲ್ಲಿಂದ ಕೆಲವೊಂದು ಹಿರಿಯ ಅಧಿಕಾರಿಗಳಿಂದ, ಹಿರಿಯ ಕೆಳ ಅಧಿಕಾರಿಗಳಿಂದ ಬಹಳಷ್ಟು ಸಂಕಷ್ಟ ದಾರಿದ್ರ್ಯಗಳನ್ನು ಅನುಭವಿಸ್ತಕ್ಕಂಥದ್ದಿರುತ್ತೆ. ಹಾಗೆಯೇ ಕೆಲವೊಂದು IT BT ಕಂಪ್ನಿಗಳಲ್ಲೆಲ್ಲವೂ ಕೂಡ ಕೆಲಸಗಳನ್ನು ಕಳ್ಕೊಳ್ಳುವಂಥದ್ದಿರುತ್ತೆ ಈ ತಿಂಗಳಿನಲ್ಲಿ, ಡಿಸೆಂಬರ್ ತಿಂಗಳಿನಲ್ಲಿ ಕುಂಭರಾಶಿಯವರು. ಹಾಗೆ ಕೆಲಸ ಕಾರ್ಯದಲ್ಲಿ ಏನೇ ಮಾಡಲಿಕ್ಕೆ ಹೋದರೂ ಕೂಡ ಅಷ್ಟು ಇವರಿಗೆ ಬೆಳವಣಿಗೆ ಇಲ್ಲ, ಅಷ್ಟು ಶುಭ ಫಲ ಇಲ್ಲ, ಬರೀ ಬಹಳ ಅಶುಭ ಫಲಗಳನ್ನೇ ಜಾಸ್ತಿ ಆಗಿರುತ್ತೆ. ಹಾಗೆ ಅತಿ ಹೆಚ್ಚಾಗಿ ಇವರು ವಾದ ಮಾಡಬಾರ್ದು. ವಾದ ಅಂತ ಹೇಳಿದ್ರೆ ಪ್ರತಿನಿಧಿಗಳನ್ನು ಎದುರುಗಡೆಗೆ ವಾದ ವಿವಾದಗಳಲ್ಲಿ ಇಳಿಯಲಿಕ್ಕೆ ಹೋಗಬಾರ್ದು. ಯಾಕಂದರೆ ಅದರಿಂದ ಬಹಳಷ್ಟು ಇವರ ತೊಂದರೆಗಳ ತಾಪತ್ರಗಳನ್ನು ಕಾಣತಕ್ಕಂಥದ್ದು ಅತಿಯಾಗಿರ್ತಕ್ಕಂಥದ್ದಾಗಿದೆ. ಅದಕ್ಕೋಸ್ಕರನೇ ಅಷ್ಟು ಇವರಿಗೆ ಶುಭ ಫಲ ಅಂತಕ್ಕಂಥದ್ದು ಬಹಳ ಅಶುಭ ಫಲನೇ ಜಾಸ್ತಿ ಇದೆ. ಆದ ಕಾರಣ ಕುಂಭರಾಶಿಯವರು ಡಿಸೆಂಬರ್ ತಿಂಗಳಿನಲ್ಲಿ ಯಾವುದೇ ಇನ್ವೆಸ್ಟ್ಮೆಂಟ್ ಮಾಡೋಕ್ಕೆ ಹೋಗಬಾರ್ದು, ಯಾವುದೇ ಥರದಲ್ಲಿ ಹಣಕಾಸಿನಲ್ಲಿ ಬೇರೆಯವರಿಗೆ ಕೊಡಲಿಕ್ಕೆ, ಹಣಕಾಸಿನಲ್ಲಿ ಬೇರೆ ಬೇರೆ ರೀತಿ ವ್ಯವಹಾರಗಳನ್ನು ಮಾಡಲಿಕ್ಕೆ ಹೋಗಬಾರ್ದು. ಆದರೆ ಸಾಡೆ ಸಾತಿ ಮಧ್ಯಭಾಗದಲ್ಲಿರೋದ್ರಿಂದ ಅತಿಯಾದ ಸ್ವಲ್ಪ ಆರೋಗ್ಯದಲ್ಲಿ, ವ್ಯವಹಾರದಲ್ಲಿ ಅಪಮಾನ, ಅಪಚಾರ, ಅವಮಾನಗಳೆಲ್ಲವೂ ಆಗುವಂಥದ್ದು ತುಂಬ ಅಧಿಕವಾಗಿರ್ತದೆ. ಕೊಂಚ ಸ್ವಲ್ಪ ಸುಧಾರಿಸ್ತಕ್ಕಂಥ ಯೋಗನೂ ಕೂಡ ಇರೋದ್ರಿಂದ ಸ್ವಲ್ಪ ಈ ಡಿಸೆಂಬರ್ ತಿಂಗಳಿನಲ್ಲಿ ಯಾವುದೇ ವಾಹನದಲ್ಲಿ ಮುಂಜಾಗ್ರತೆಯನ್ನು ಇರಬೇಕಾಗುತ್ತೆ. ಅಲ್ಲಿ ಇಲ್ಲಿ ದೂರ ಪ್ರಯಾಣಗಳನ್ನು ಮಾಡಲಿಕ್ಕೆ ಹೋಗಬಾರ್ದು. ಆಕ್ಸಿಡೆಂಟ್ಗಳು, ಅಪಘಾತಗಳು ಬಹಳಷ್ಟು ಆಗುವಂಥ ಚಾನ್ಸಸ್ಗಳು ಅಧಿಕವಾಗಿರ್ತಕ್ಕಂಥದ್ದಿರೋದ್ರಿಂದ ಸಾಕಷ್ಟು ನೀವು ಈ ತಿಂಗಳಿನಲ್ಲಿ ಸ್ವಲ್ಪ ಏನೇ ಕೆಲಸ ಕಾರ್ಯಗಳಿದ್ದರೂ ಕೂಡ ಮುಂದೂಡುವುದು ಬಹಳ ಉತ್ತಮ. ಆದ ಕಾರಣದಿಂದ ನೀವು ಈ ಮಾಸದಲ್ಲಿ ಬಹಳಷ್ಟು ಜಾಗ್ರತೆಯಿಂದ ಇದ್ದು ಮುಂದುವರಿಯೋದು ಬಹಳಷ್ಟು ಶುಭದಾಯಕ ಅಂತ ಹೇಳಿ ತಿಳಿಸಿಕೊಡ್ತೇನೆ. ಹಾಗೆ ನಿಮ್ಮ ಯಾವುದೇ ಕಠಿಣ ನಿಗೂಢ ಗುಪ್ತ ಸಮಸ್ಯೆಗಳಿದ್ದರೆ ನಮ್ಮ ಅಥರ್ವಣ ವೇದಕ್ಕೆ ಸಂಬಂಧಪಟ್ಟಂತಹ ಭಗವತಿ ಭದ್ರಕಾಳಿ ಅಮ್ಮನವರ ಪೂಜಾ ವಿಧಿವಿಧಾನದಿಂದ ಪರಿಹಾರ ಮಾರ್ಗವಿದೆ, ಚಿಂತಿಸಬೇಡಿ. ಹಾಗೆ Namma Nambike ಯೂಟ್ಯೂಬ್ ಕನ್ನಡ ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಮಸ್ಕಾರ.
ಪ್ರತ್ಯಂಗಿರ ಹೋಮ ಭಗವತಿ ತಾಯಿಯ ಸೇವೆಗಾಗಿ ಯಾವುದೇ ರೀತಿಯ ಕಠಿಣ ಸಮಸ್ಯೆಗಳಿಗೆ ಸೂಕ್ತ ಪರಿಹಾರಕ್ಕೆ ಗುರೂಜಿಯವರನ್ನ ನೇರವಾಗಿ ಭೇಟಿ ಮಾಡಲು ಈ ಕೆಳಕಂಡ ವಿಳಾಸದಲ್ಲಿ ಸಂಪರ್ಕಿಸಬಹುದು. ಹಾಗೆ ಪ್ರತಿ ತಿಂಗಳ ಹುಣ್ಣಿಮೆಯಂದು ಮೈಸೂರಿನಲ್ಲಿ ಗುರೂಜಿಯವರಿಂದ 2 ದಿನಗಳ ವಿಶೇಷವಾದ ಪೂಜಾ ಕೈಂಕರ್ಯಗಳು ನಡೆಯುತ್ತವೆ. ಈ ಪೂಜೆಯಲ್ಲಿ ಪಾಲ್ಗೊಂಡು ತಮ್ಮ ಸಮಸ್ಯೆಗಳನ್ನು ಪರಿಹರಿಸಿಕೊಳ್ಳಿ. ಈ ಕೆಳಕಂಡ ಮೊಬೈಲ್ ಸಂಖ್ಯೆಗೆ ಸಂಪರ್ಕಿಸಿ.